ಐತಿಹಾಸಿಕ ಚುನಾವಣೆ ಇದು ಬಹುಶಃ ಶಿವರುದ್ರಾಯ ಕಳೆದ ಎರಡು ತಿಂಗಳ ಹಿಂದೆ ರಾಜ್ಯದ ಭವಿಷ್ಯದ ಸರ್ಕಾರಿ ನೌಕರ ಸಂಘದ ಖಜಾಂಚಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ವಿ ಇಡೀ ಭೂಮಾಪನ ಇಲಾಖೆಯಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸಬೇಕಾಗಿತ್ತು ಈ ಹಿಂದಿನ ಅಧ್ಯಕ್ಷ ಇಲಾಖೆಗೆ ಇಲಾಖೆಗೆ ಹೋಗಿ ಇವ್ರ ವಿರುದ್ಧ ಪ್ರಚಾರವನ್ನು ಮಾಡಿದ್ರು ಆದ್ರೆ ಇವತ್ತು ಭೂಮಾಪನ ಇಲಾಖೆಯ ನೌಕರರಿಗೆ ನಾವು ರಾಜ್ಯದ ಪ್ರಜಾಸತ್ತಾತ್ಮಕ ನೌಕರ ವೇದಿಕೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಭವಿಷ್ಯದ ಖಜಾಂಚಿ ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡಿ ಕಳಿಸಿದ್ದೇನೆ ಏನು ನವೆಂಬರ್ ಇಪ್ಪತ್ತೇಳಕ್ಕೆ ಇವತ್ತು ಒಂದು ಫಲಿತಾಂಶ ಬಂದಿದೆ ಯಥಾವತ್ತಾದ ಫಲಿತಾಂಶವನ್ನ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ ಕೃಷ್ಣಮೂರ್ತಿಯವರು ಶಿವರುದ್ರ ಅವರ ಸಾರಥ್ಯದಲ್ಲಿ ಏನು ಈ ನೌಕರರನ್ನ ಮೇಲೆ ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿ ಹಿಂದಿನ ರಾಜ್ಯಾಧ್ಯಕ್ಷರು ಸರ್ಕಾರಿ ನೌಕರ ಬೇಡಿಕೆಗಳನ್ನ ಈಡೇರಿಸದೆ ಸುಳ್ಳು ಭರವಸೆಗಳನ್ನ ಕೊಟ್ಟು ವಿಶೇಷವಾಗಿ ಪ್ರತಿ ಜಿಲ್ಲಾ ತಾಲೂಕುಗಳಲ್ಲಿ ಹಸ್ತಕ್ಷೇಪವನ್ನು ಮಾಡಿ ವಿವಿಧ ಋಂಗ ಸಂಘಗಳನ್ನು ಹೊಡೆದು ಸರ್ಕಾರಿ ನೌಕರರಲ್ಲಿ ದ್ವೇಷದ ಮನೋಭಾವನೆಯನ್ನು ಹುಟ್ಟಾಕಿರ್ತಕ್ಕಂತ ಒಬ್ಬ ವ್ಯಕ್ತಿಗೆ ಇವತ್ತು ನಾವು ಸರಿಯಾದ ಸಂದೇಶವನ್ನು ಕಳಿಸಿದ್ದೇವೆ ಇನ್ನು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಏನು ರಾಜ್ಯದ ಅಧ್ಯಕ್ಷ ಮತ್ತು ಖಜಾಂಚಿಸ್ತಾನದ ಚುನಾವಣೆ ನಡೀತಾ ಇದೆ ಇವತ್ತು ತಾಲೂಕು ಜಿಲ್ಲೆಗಳಲ್ಲಿ సహస్ర ప్రజా సత్తాత్మక నౌకర వేదిక ఏమో నాయకులు ఆయ్కై అది ఎన్పిఎస్ యువకరగదు శిక్షరబోదు హెల్త్ డిపార్టెంట్ పిడి ఆగి రెవిన్యూ ఆగి సర్వే డిపార్టెంట్ ఆగిద ఎల్ ఇలాఖ నౌకర శివరుజ్జయ ఇవత్న ఫలితాంశన్న ఎదురు నోడ్తా శివుద్వయ్యవర్ షడ్యంత్రద ಸೋಲಿಸಬೇಕು ಅಂತಕ್ಕಂಥ ಸರ್ವಾಧಿಕಾರಿಗೆ ತಕ್ಕ ಉತ್ತರವನ್ನ ಭೂಮಾಪಕರಣ ಇಲಾಖೆಯ ನೌಕರರು ಕೊಟ್ಟಿದ್ದಾರೆ ಬಹುಶಃ ಎಲ್ಲ ತಾಲೂಕು ಜಿಲ್ಲೆಗಳಿಂದ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಅವರನ್ನ ಸೋಲಿಸಿ ಮತ್ತೊಮ್ಮೆ ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ಪ್ರೀತಿ ವಿಶ್ವಾಸದಿಂದ ಹಿರಿಯರನ್ನ ಗೌರವಿಸುವ ಕಿರಿಯರನ್ನ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂಥ ಸಂಪ್ರದಾಯ ಏನು ಮೂರು ವರ್ಷ ಇತಿಹಾಸ ಇರ್ತಕ್ಕಂಥ ಎಂಥ ಸಂಘಟನೆ ಸಂಘಟನೆಯಲ್ಲಿ ದ್ವೇಷ ಅಶಿವತ್ಸವ ಇದೆ ಅದನ್ನು ಹೊರವಡಿಸ್ಲಿಕ್ಕೆ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಾನು ರಾಜ್ಯದ ಸಮಸ್ತ ಸರ್ಕಾರಿ ಚುನಾಯಿತ ನೌಕರ ಸಹೋದರ ಸೌಧರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಕೃಷ್ಣಮೂರ್ತಿ ಶಿವರುದ್ರ ತಂಡಕ್ಕೆ ಬೆಂಬಲಿಸಬೇಕು ಇವರನ್ನ ಗೆಲ್ಲಿಸಬೇಕು ಇವತ್ತು ಗೆಲ್ಲಿಸಿದಂತ ಎಲ್ಲ ನೌಕರಿ ಕೂಡ ಅನಂತರಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಈ ದಿನ ಭೂಮಾಪನ ಇಲಾಖೆಯ ತಾಂತ್ರಿಕ ಮತ್ತು ತಾಂತ್ರಿಕೇತರ ಎರಡು ಹುದ್ದೆಗಳಿಗೆ ನಡೆದಂತ ಚುನಾವಣೆಯಲ್ಲಿ ಪ್ರಜಾಸತ್ತಾತ್ಮಕ ವೇದಿಕೆ ಅಭೂತಪೂರ್ವ ಜಯ ಸಾಧಿಸಿದೆ ಇದಕ್ಕೆ ಕಾರಣೀಕರ್ತರಾದಂತ ನಮ್ಮ ಇಲಾಖೆಯ ಎಲ್ಲ ಸಮಸ್ತ ಸರ್ಕಾರಿ ನೌಕರರಾದಂತ ನಮ್ಮ ಎಲ್ಲ ಭೂಮಾಪನ ಇಲಾಖೆಯ ನೌಕರರಿಗೆ ನಾವು ಮೊದಲನೇದಾಗಿ ಅವರಿಗೆ ಕೃತಜ್ಞತೆಯನ್ನು ಅವ್ರಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ ಮುಂದೆ ಡಿಸೆಂಬರ್ ಇಪ್ಪತ್ತೇಳು ಇದೇ ದಿನಾಂಕದಿಂದ ನಡೆಯಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲೂ ಕೂಡ ಕಾಯ್ತಾ ಇದ್ದಾರೆ ಅದನ್ನ ಡಿಸೆಂಬರ್ ಇಪ್ಪತ್ತೇಳರಂದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಅಭೂತಪೂರ್ವ ಅಭೂತಪೂರ್ವ ಜಯ ಸಾಧಿಸಲಿದೆ ಎಂದು ಈ ಮೂಲಕ ತಮಗೆ ತಿಳಿಸೋದಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತಾ ಇದ್ದೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ ಮಾತು ಮುಗಿಸ್ತಾ ಇದ್ದೀನಿ ನನ್ನ ಹೆಸರು ಶಿವರ ಪ್ರಿಯ ಮುಂದಿನ ಕಜಾಂಚಿ ಸ್ಥಾನದ ಅಭ್ಯರ್ಥಿ